ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಪ್ರತಿದಿನ ತಪ್ಪದೇ ತಪ್ಪದೇ ನಮ್ಮ ವಿಡಿಯೋಗಳನ್ನು ವಾಚ್ ಮಾಡಿ, ನಮ್ಮ ಚಾನಲನ್ನು ಪ್ರತಿದಿನ ನೋಡಿ, ಇತರರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಉಳ್ಳವರು ಶಿವಾಲಯವನ್ನು ಮಾಡುವರಯ್ಯ, ನಾನೇನು ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎಂಬ ಗಾದೆಯಂತೆ ನಮ್ಮ ವಿಶೇಷ ಚೇತನರ ಪಾಲಿಗೆ ನಡೆದಾಡುವ ದೇವರಾಗಿರುವ ಈ ಗವಿಮಠದ ಒಂದು ಸ್ಟೋರಿಯನ್ನು ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಕಳೆದ ಸುಮಾರು ಇಪ್ಪತ್ತು ದಿನಗಳ ಹಿಂದೆ ಇದೇ ನಮ್ಮ ಚಾನಲ್ನಲ್ಲಿ ಗವಿಮಠದ ಬಗ್ಗೆ ಒಂದು ವಿಡಿಯೋವನ್ನು ನಾನು ಪ್ರಸಾರ ಮಾಡಿದ್ದೆ. ಅದು ನಮ್ಮ ವಿಶೇಷ ಚೇತನರಿಗೆ ವಿವಾಹ ಮಾಡುವ ಕುರಿತು ಒಂದು ವಿಡಿಯೋವನ್ನು ನಾನು ಮಾಡಿದ್ದೆ ಸ್ನೇಹಿತರೆ. ಅದರ ಫಲಶ್ರುತಿಯಾಗಿ ಇಂದು ಮತ್ತೊಂದು ಸುದ್ದಿ ನಮಗೆ ಲಭ್ಯವಾಗಿದೆ. ಆ ಒಂದು ಸುದ್ದಿಯನ್ನು ನಿಮ್ಮ ಮುಂದೆ ಓದ್ತಾ ಇದ್ದೀನಿ ಸ್ನೇಹಿತರೆ. ನಗರದ ಗವಿ ಮಠ ಆವರಣದಲ್ಲಿ ಇಪ್ಪತ್ತೊಂದು ಅಂಗವಿಕಲ ಜೋಡಿಗಳಿಗೆ ಸಾಮೂಹಿಕ ವಿವಾಹ ನೆರವೇರಿಸುವ ಮೂಲಕ ದಕ್ಷಿಣ ಕುಂಭಮೇಳ ಖ್ಯಾತಿಯ ಗವಿಗಂಗಾಧರೇಶ್ವರ ಜಾತ್ರೋತ್ಸವಕ್ಕೆ ಭಾನುವಾರ ಅಧಿಕೃತ ಚಾಲನೆ ದೊರೆಯಿತು. ಪ್ರತಿ ವರ್ಷ ಒಂದೊಂದು ವಿನೂತನ ಸಾಮಾಜಿಕ ಕಾರ್ಯಕ್ಕೆ ಹೆಸರಾದ ಗವಿಮಠ ಈ ಬಾರಿ ಸಿದ್ಧಗಂಗಾ ಶಿವಕುಮಾರ ಸ್ವಾಮಿಗಳ ಸ್ಮರಣೆಯ ದಿನದಂದು ಅಂಗವಿಕಲರ ಬಾಳಿಗೆ ಬೆಳಕಾಗುವ ಮೂಲಕ ವಿಶೇಷತೆ ಮೆರೆದಿದೆ. ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಎಷ್ಟೋ ದಶಕ ದಶಕಗಳಿಂದ ವಧುವರರ ವಧುವರರಿಗಾಗಿ ಹುಡುಕಾಡಿ ಜೀವನವೇ ಮುಗಿಯಿತು ಎಂದುಕೊಂಡಿದ್ದ ಅನೇಕರ ಅನೇಕರು ನವ ದಾಂಪತ್ಯಕ್ಕೆ ಕಾಲಿಟ್ಟರು. ವಿಶೇಷ ಚೇತನರ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಬಾಗಲಕೋಟೆಯ ಪುಣ್ಯಾಶ್ರಮ ಬಾಗಲಕೋಟೆಯ ಘನಶ್ಯಾಮ್ ಬಾಂಡೆಗೆ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದು ವಿಶೇಷವಾಗಿತ್ತು. ಗವಿಶ್ರೀಗಳ ಕಾರ್ಯ ಶ್ಲಾಘಿಸಿದ ಘನಶ್ಯಾಮ್ ಅಂಗವಿಕಲ ಬಾಳಿಕೆ ಬಾಲಕಿಯೊಬ್ಬಳ ಜೀವನ ನೆನೆದು ವೇದಿಕೆಯ ಮೇಲೆ ಕಣ್ಣೀರೆರೆದರು. ಈ ಸನ್ನಿವೇಶ ಕಂಡು ನೆರೆದವರು ಅಲ್ಲಿ ದಿಗ್ಭ್ರಾಂತರಾದರು. ಈ ಸನ್ನಿವೇಶ ಕಂಡು ನವಜೀವನಕ್ಕೆ ಕಾಲಿಟ್ಟ ಜೋಡಿಗಳ ಕೆಲವರು ಭಾವುಕರಾದರು. ವೇದಿಕೆಯ ಮುಂಭಾಗದಲ್ಲಿ ಕುಳಿತಿದ್ದ ಗವಿಶ್ರೀಗಳು ಭಾವುಕರಾಗಿ ಕಣ್ಣು ಒರೆಸಿಕೊಂಡುತ್ತಿರುವ ಒರೆಸಿಕೊಳ್ಳುತ್ತಿರುವ ದೃಶ್ಯ ಮನ ಕಲಕುವಂತಿತ್ತು. ಮಹಿಳೆಯರು ಸೇರಿ ಸಭೆ ಕರೆದರು. ಕೆಲ ಕಾಲ ಎಲ್ಲರೂ ಕ್ಷಣ ಮೌನವಾದರು. ವಿವಿಧ ವಿಕಲತೆ ಹೊಂದಿದ ರಾಜ್ಯದ ವಿವಿಧ ಜಿಲ್ಲೆಗಳ ವಧುವರರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟರು. ಬಿಲಕಲ್ ಶಿವಕುಮಾರ ಮಹಾಸ್ವಾಮಿಗಳು ಗವಿಶ್ರೀಗಳ ಸಾಮಾಜಿಕ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ನವ ಜೋಡಿಗಳಿಗೆ ನೆಲ್ಕೋ ಸಂಸ್ಥೆ ಸಹಭಾಗಿತ್ವದಲ್ಲಿ ಅಂಗಡಿ, ಜೆರಾಕ್ಸ್ ಮೆಷಿನ್, ಹೊಲಿಗೆ ಯಂತ್ರ ಸೌಲಭ್ಯ ಕಲ್ಪಿಸುವ ಮೂಲಕ ಮುಂದಿನ ಜೀವನ ಸ್ವಾವಲಂಬನೆಯಿಂದ ನಡೆಯಲು ಅನುಕೂಲವನ್ನು ಸಹ ಇದೇ ಸಂದರ್ಭದಲ್ಲಿ ಕಲ್ಪಿಸಲಾಯಿತು. ಪ್ರತಿ ವರ್ಷ ಮಲಿಯಮ್ಮ ದೇವಿ ಉಡಿ ತುಂಬುವ ಮೂಲಕ ಗವಿ ಗಂಗಾಧರೇಶ್ವರ ಜಾತ್ರೆಗೆ ಚಾಲನೆ ನೀಡಲಾಗುತ್ತಿತ್ತು. ಈ ಬಾರಿ ಇಪ್ಪತ್ತೊಂದು ಅಂಗವಿಕಲ ಮಹಿಳೆಯರಿಗೆ ಮುತ್ತೈದೆಯ ಭಾಗ್ಯ ಕೊಡಿಸುವ ಮೂಲಕ ಚಾಲನೆ ನೀಡಿದ್ದು ಖುಷಿ ನೀಡಿದೆ ಎಂದು ಅಭಿನಂದಿಸಿದ ಗವಿಸಿದ್ದೇಶ್ವರ ಸ್ವಾಮೀಜಿಗಳು. ಅಮೆರಿಕ ಜೆಸಿಕಾ ಕ್ವಾಟ್ ಎಂಬಾಕೆ ಹುಟ್ಟುತ್ತಲೇ ಕೈಯಿಲ್ಲದಿದ್ದರೂ ಕಾಲಿನಿಂದಲೇ ಅನೇಕ ಸಾಧನೆ ಮಾಡಿದ್ದಾಳೆ. ನಮ್ಮ ಅಂಗವೈಕಲ್ಯತೆ ಶಕ್ತಿ ಸಾಮರ್ಥ್ಯದ ಬಗ್ಗೆ ಗಮನಿಸಬೇಕು. ದೇಹ ಮಾತ್ರ ಹೆಣ್ಣು ಗಂಡು, ಒಳಗಿನ ಆತ್ಮ ಒಂದೇ. ನಮ್ಮೊಳಗಿನ ಚೇತನವನ್ನು ಸಕಾರಾತ್ಮಕವಾಗಿ ಬಳಸಿಕೊಳ್ಳಬೇಕು. ನನಗೆ ನೆನಪಿರುವಂತೆ ಮಠದಲ್ಲಿ ಇದೇ ಮೊದಲ ಬಾರಿಗೆ ಮದುವೆ ನಡೆಯುತ್ತಿದೆ. ನೀವ್ಯಾರೂ ಬಡವರಲ್ಲ, ಅನೇಕರು ನಿಮಗಾಗಿ ನೆರವಾಗಿದ್ದಾರೆ. ಶುಭ ಲಗ್ನ ಕೂಡಿಸಿದೆ. ಮದುವೆಯ ಶ್ರೇಷ್ಠ ಮದುವೆಯೇ ಶ್ರೇಷ್ಠ ಅಲ್ಲ. ರಾಮಚಂದ್ರನ ಮದುವೆಗೆ ವಸಿಷ್ಠ ವಸಿಷ್ಠ ಮುನಿಗಳು ಮುಹೂರ್ತ ನಿಗದಿಪಡಿಸಿದ್ದರು. ಆದರೂ ರಾಮ ವನವಾಸಕ್ಕೆ ತೆರಳಬೇಕಾಯಿತು. ಅದರಂತೆ ರಾಮ ರಾಮ ರಾವಣರ, ವಿಶ್ವೇಶ್ವರಯ್ಯ ವೀರಪ್ಪನ್ ಆದರ ರಾಶಿ ಒಂದೇ ಆದರೂ ಅವರ ಗುಣ ಪರಸ್ಪರ ವಿರುದ್ಧ. ಗುಣ ಎಂಬುದು ಪಂಚಾಂಗದಲ್ಲಿ ಕಾಣಿಸದು. ಹೊಂದಾಣಿಕೆಯಿಂದ ಜೀವನ ನಡೆಸಿ. ಸಂಸಾರದಲ್ಲಿ ಹೆಚ್ಚು ಕಡಿಮೆ ಸಹಜ. ಸಣ್ಣ ಪುಟ್ಟ ತಪ್ಪುಗಳು ಆಗುಹೋಗುತ್ತವೆ. ಯಾವುದಕ್ಕೂ ತಲೆಯಲ್ಲಿ ತಲೆಯನ್ನು ಕೆಡಿಸಿಕೊಳ್ಳದೆ ಜೀವನ ಮಾಡಿ. ಯೋಗಿ ಆಗುವುದಕ್ಕಿಂತ ಲೋಕಕ್ಕೆ ಉಪಯೋಗಿ ಆಗಬೇಕು. ಮಠ ಅಂದರೆ ಕೇವಲ ಭಕ್ತರು, ಜಾತ್ರೆ, ದಕ್ಷಿಣೆ ಅಲ್ಲ. ಮರದಂತೆ ಮಠ ಆಗಬೇಕು. ಮರ ನೆರಳು ಅರಸಿ ಬರುವವರಿಗೆ ನೆರಳಾಗುತ್ತದೆ. ಅದರಂತೆ ಮಠವು ಪರೋಪಕಾರಿಯಾಗಬೇಕು. ಯಾವ ಜಾತಿ, ಮತ, ಪಂಥ ಎನ್ನದೆ ಕೀಳುರಿಮೆ ಬಾರದೆ ಸದಾ ಒಳ್ಳೆಯ ಕೆಲಸಗಳನ್ನು ಮಾಡಬೇಕೆಂದು ಶ್ರೀಗಳು ನುಡಿದರು. ಸಾಮೂಹಿಕ ವಿವಾಹದಲ್ಲಿ ಕೃಷಿ ಕಾಯಕ ಮಾಡುವ ಯುವಕನೊಬ್ಬ ಅಂಗವಿಕಲ ಯುವತಿಯನ್ನು ಮದುವೆ ಆಗುವ ಮೂಲಕ ಇತರರಿಗೆ ಮಾದರಿಯಾದನು. ಗದಗ ಜಿಲ್ಲೆಯ ರೋಣ ತಾಲೂಕಿನ ರ್ಯಾವಣಸಿ ಗ್ರಾಮದ ಬಾಲುರಾವ್ ಘಾಟಗಿ ಎಂಬ ಯುವಕ ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ವಿಕಲಚೇತನ ಯುವತಿ ಮಂಜುಳಾರನ್ನು ವರಿಸಿದ್ದಾನೆ. ಮಂಜುಳಾ ಎನ್ ಎನ್ಜಿಒ ಒಂದರಲ್ಲಿ ಕೆಲಸ ಮಾಡುತ್ತಿದ್ದಾರೆ. ನಾನು ಕೊಪ್ಪಳದವಳು. ಶ್ರೀಗಳ ಮಾರ್ಗದರ್ಶನದಲ್ಲಿ ವಿದ್ಯಾಭ್ಯಾಸ ಮಾಡುವೆ. ಇಂದು ಅಧಿಕಾರಿಯಾಗಿ ಇದೇ ಜಿಲ್ಲೆಗೆ ಬಂದಿರುವೆ. ಮದುವೆ ಆಗುವ ಶ್ರವಣದೋಷ ನ್ಯೂನತೆಯುಳ್ಳ ಮೂರು ಜೋಡಿಗಳಿಗೆ ಹೊಲಿಗೆ ಯಂತ್ರ, ಐದು ಜೋಡಿಗಳಿಗೆ ಐವತ್ತು ಸಾವಿರ ರೂಪಾಯಿ ಪ್ರೋತ್ಸಾಹಧನ ವಿತರಣೆಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಶ್ರೀದೇವಿ ನಿಡಗುಂದಿ, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಕೊಪ್ಪಳ ಇವರು ನಗುಮುಖದಿಂದ ತಿಳಿಸಿರುತ್ತಾರೆ. ನಮ್ಮ ಇಲಾಖೆ ಎಲ್ಲ ವರ್ಗದ ಜನರಿಗಾಗಿ ಕೆಲಸ ಮಾಡುತ್ತದೆ. ಇಂಥ ಇಲಾಖೆಯಲ್ಲಿ ಸೇವೆ ಸಲ್ಲಿಸುವ ಅವಕಾಶ ನನಗೆ ಒದಗಿದೆ. ನಿಸರ್ಗದ ಮಡಿಲಲ್ಲಿ ವಿಶೇಷ ಚೇತನರ ಮದುವೆಯಾಗುತ್ತಿರುವ ವಿಶೇಷ ಶ್ರೀಗಳ ಕಾರ್ಯ ಶ್ಲಾಘನೀಯ ಎಂದು ತಿಪ್ಪಣ್ಣ ಸಿರಸಗಿ, ಮಹಿಳಾ ಮಕ್ಕ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರು ತಿಳಿಸಿರುತ್ತಾರೆ. ವ್ಯಕ್ತಿಯ ಜೀವನದಲ್ಲಿ ಮದುವೆ ಎಂಬುದು ಒಮ್ಮೆ ಝಗಝಗಿಸುವ ಖುಷಿ ಕ್ಷಣ. ಸೆಲ್ಕೋ ಕಂಪನಿಯ ಸೌರಶಕ್ತಿ ಮೂಲಕ ಇಂಧನ ಉತ್ಪಾದನೆ ಮಾಡುವ ಜೊತೆಗೆ ಬಡತನ ನಿರ್ಮೂಲನೆಗೆ ಅದರ ಸಂಪನ್ಮೂಲ ಬಳಸಿಕೊಳ್ಳುವ ಧ್ಯೇಯ ಹೊಂದಿದೆ. ಇದರೊಂದಿಗೆ ಶಿಕ್ಷಣ, ಆರೋಗ್ಯ ಚಟುವಟಿಕೆ ನಮ್ಮ ಸಂಸ್ಥೆಯ ಸಂಸ್ಥೆಯ ಸೇವೆ ಸಲ್ಲಿಸುತ್ತಿದ್ದೇನೆ. ಮಂಜುನಾಥ್ ಭಾಗವತ್, ಸೆಲ್ಕೋ ಕಂಪನಿಯ ವಲಯ ವ್ಯವಸ್ಥಾಪಕರು ಈ ಒಂದು ಖುಷಿ ಸಂದರ್ಭದಲ್ಲಿ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. ಸ್ನೇಹಿತರೆ, ಅಂಗವೈಕಲ್ಯವನ್ನು ಬಂಡವಾಳವನ್ನಾಗಿ ಮಾಡಿಕೊಳ್ಳದಿರಿ, ಅಂಗವಿಕಲತೆ ಬಂಡವಾಳವಾಗದಿರಲಿ, ಸವಾಲಾಗಿ ತೆಗೆದುಕೊಳ್ಳಿ, ಅಂದಾಗ ಸಾಧನೆ ಮಾಡಲು ಸಾಧ್ಯ ಎಂದು ರಾಷ್ಟ್ರ ಪ್ರಶಸ್ತಿ ವಿಜೇತ ಘನಶ್ಯಾಮ್ ಕಿವಿಮಾತು ಹೇಳಿದರು. ಸಮಾಜ ನಮ್ಮನ್ನು ಕ ನಮ್ಮನ್ನು ಕುಂಟ, ಕುರುಡ ಎಂದ ಎಂದೆಲ್ಲ ಕರೆಯುತ್ತದೆ. ಇತ್ತೀಚೆಗೆ ಅಂಗವಿಕಲ ಪದ ಬದಲಾಗಿ ವಿಶೇಷ ಚೇತನ, ವಿಕಲಚೇತನ ಪದಗಳಿಂದ ಕರೆಯುತ್ತಿದ್ದಾರೆ. ನಮ್ಮ ದೌರ್ಬಲ್ಯ ಬಗ್ಗೆ ಚಿಂತಿಸದೆ ಶಕ್ತಿ ಉಪಯೋಗಿಸಿಕೊಂಡು ಸಾಧನೆ ಮಾಡಬೇಕು. ಸಮಾಜ ನಮ್ಮನ್ನು ಕೀಳಾಗಿ ಕಾಣದೆ ಬೆಂಬಲ ನೀಡಬೇಕು. ಕೈಕಾಲು ಇದ್ದವರಿಗೆ ಮದುವೆ ಆಗುವುದು ಕಷ್ಟವಿದೆ. ಆದರೆ ಗವಿಶ್ರೀಗಳು ಅಂಗವಿಕಲರಿಗೆ ಮದುವೆ ಮಾಡಿಸುತ್ತಿರುವುದು ಶ್ಲಾಘನೀಯ. ಎಷ್ಟೇ ಕಷ್ಟ ಬಂದರೂ ವಿಚ್ಛೇದನ ಪಡೆಯದಿರಿ. ದೇವರು ನಮಗೆ ಕೆಲ ಅಂಗ ಕಿತ್ತುಕೊಂಡಿರಬಹುದು, ವಿಶೇಷ ಶಕ್ತಿ ಬದಲಾಗಿ ಹೆಚ್ಚಾಗಿ ನೀಡಿದ್ದಾನೆ. John Clinton, William Shakespeare, Puttaraj Gavai, Panchakshari Gavai ಅನೇಕರು ನಮಗೆಲ್ಲ ಮಾದರಿಯಾಗಲಿ ಎಂದು ಘನಶ್ಯಾಮ್ ಪಾಂಡೆ ಭಾವುಕರಾಗಿ ನುಡಿದಿರುತ್ತಾರೆ. ಸ್ನೇಹಿತರೆ, ಏನೇ ಆಗಲಿ ನಮ್ಮ ಗವಿಯ ಅಜ್ಜನವರ ಒಂದು ಈ ಕೀರ್ತಿ ಪತಾಕೆ ಇನ್ನಷ್ಟು ಬೆಳೆಯಲಿ, ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ ಎಂದು ಹಾರೈಸುತ್ತಾ ಇಂದಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸದಾ ನಮ್ಮ ವಿಶೇಷ ಚೇತನರ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಪ್ರತಿದಿನ ವೀಕ್ಷಿಸಿ, ವಿಡಿಯೋಗಳಿಗೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.